ಜಿಲ್ಲೆ ಹಾಗೂ ರಾಜ್ಯದ ರೈತ ಪರವಾಗಿ ಅಪಾರವಾದ ಕಾಳಜಿ ಹೊಂದಿರುವ ಮೈತ್ರಿ ಅಭ್ಯರ್ಥಿ ಎಚ್.ಡಿ. ಕುಮಾರಸ್ವಾಮಿ ಅವರನ್ನು ಬೆಂಬಲಿಸುವಂತೆ ಜೆಡಿಎಸ್ ಎಸ್ಪಿ ಘಟಕದ ರಾಜ್ಯಾಧ್ಯಕ್ಷ, ಮಾಜಿ ಶಾಸಕ ರಾಜಾ ವೆಂಕಟಪ್ಪ ನಾಯಕ ಮನವಿ ಮಾಡಿದ್ದಾರೆ. ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರೈತರು ಆತ್ಮಹತ್ಯೆ ಮಾಡಿಕೊಂಡ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರು ವೈಯಕ್ತಿಕವಾಗಿ 50,000 ರೂಪಾಯಿ ನೆರವು ನೀಡಿ ಮೃತ ರೈತರ ಕುಟುಂಬಗಳಿಗೆ ಸಾಂತ್ವನ ಹೇಳಿದ್ದಾರೆ. ಎಚ್.ಡಿ. ದೇವೇಗೌಡರು ಮತ್ತು ಎಚ್.ಡಿ. ಕುಮಾರಸ್ವಾಮಿ ಅವರು ಎಸ್ಟಿ ಸಮುದಾಯಕ್ಕೆ ಸಾಕಷ್ಟು ಕೊಡುಗೆ ನೀಡಿದ್ದಾರೆ. ಮಂಡ್ಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಅವರು ಸ್ಪರ್ಧೆ ಮಾಡಿದ್ದು ಅವರನ್ನು ಗೆಲ್ಲಿಸುವ ಮೂಲಕ
ಹೇಗೆ ಇದು ಮಾಡ್ತೀರಿ ಇವತ್ತು
ಕುಮಾರಸ್ವಾಮಿ ಅವ್ರಿಗೆ ಅದ್ದೂರಿ ಸ್ವಾಗತ ಮಾಡ್ತಾ ಇದ್ದೀವಿ.
ಶಕ್ತಿ ತುಂಬಬೇಕು.
ಮಾವಿನ ಸೊಪ್ಪು, ಬಾಳೆಕಲ್ಲು, ತೋರಣ ಎಲ್ಲ ಕಟ್ಟಿದ್ದೀವಿ.
ವಿಧಾನಸಭಾ ಚುನಾವಣಾ ರಾಜ್ಯಕ್ಕೆ ಮಾತ್ರ ಇರುತ್ತೆ, ಆದರೆ ಇದು ಲೋಕಸಭೆ ಚುನಾವಣೆ.
ಕುಮಾರಸ್ವಾಮಿ ಅವರು ಈ ಸಲ ಗೆದ್ದೇ ಗೆಲ್ತಾರೆ.
ಈ ಚುನಾವಣೆ ದೇಶ ಉಳಿಸುವ ಚುನಾವಣೆಯಾಗಿದ್ದು ನರೇಂದ್ರ Modi ಅವರು ದೇಶವನ್ನು ರಕ್ಷಣೆಗೆ ಮತ್ತೊಮ್ಮೆ ಆಯ್ಕೆ ಮಾಡಬೇಕಿದೆ.
ಕುಮಾರಸ್ವಾಮಿ ಅವರು ನಮ್ಮ ಮಂಡ್ಯದಿಂದ MP ಆಯ್ತಾರೆ, ಸೆಂಟ್ರಲ್ ಮಿನಿಸ್ಟರ್ ಆಯ್ತಾರೆ. ನಮಗೆಲ್ಲ ತುಂಬ ಖುಷಿ ಐತೆ.
ಮೋದಿ ಮತ್ತೊಮ್ಮೆ ಪ್ರಧಾನಿಯಾಗುವ ಅವಶ್ಯಕತೆಯಿದೆ.
ತುಂಬ ಪ್ರಚಾರ ಮಾಡ್ತಾ ಇದ್ದೀವಿ.
ಕುಮಾರಸ್ವಾಮಿ ಅವರು ಗೆದ್ದರೆ ಸಚಿವರಾಗುತ್ತಾರೆ, ಆದ ಕಾರಣ ಅವರನ್ನು
ತುಂಬ ಚೆನ್ನಾಗೈತೆ.
ಹೇಗನ್ಸುತ್ತೆ ಕುಮಾರಸ್ವಾಮಿ ಸರಿ ಮಂಡ್ಯದಲ್ಲಿ ಸ್ಪರ್ಧೆ ಮಾಡಿರೋದು?
ಗೆಲ್ಲಿಸಿ ಲೋಕಸಭೆಗೆ ಕಳುಹಿಸಬೇಕು ಎಂದರು.
ಕುಮಾರಸ್ವಾಮಿ ಅವರು ಅಂದಾಜು 3 ಲಕ್ಷ ಲೀಡಲ್ಲಿ ಅಂತರದಲ್ಲಿ ಗೆಲ್ತಾರೆ.
ಪತ್ರಿಕಾಗೋಷ್ಠಿಯಲ್ಲಿ ವಿಧಾನ ಪರಿಷತ್ ಮಾಜಿ ಸದಸ್ಯ ಕೆ.ಟಿ. ಶ್ರೀಕಂಠೇಗೌಡ, ಕೃಷ್ಣಮೂರ್ತಿ, ಕೃಷ್ಣಪ್ಪ, ದೇವರಾಜು, ತಾಯಣ್ಣ ನಾಯಕ ಉಪಸ್ಥಿತರಿದ್ದರು.
ನಮಗೆಲ್ಲ ನಂಬಿಕೆ ಐತೆ, ವಿಶ್ವಾಸ ಐತೆ. ತುಂಬ ಚೆನ್ನಾಗೈತೆ. ಯುವಕರು ಎಲ್ಲ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾವ್ರೆ. ಕುಮಾರಸ್ವಾಮಿ ಅವ್ರು ಗೆದ್ದೇ ಗೆಲ್ತಾರೆ, ನಾವು ಗೆದ್ದೇ ಗೆಲ್ಲಿಸ್ತೀವಿ.
ಈಗ ಎಲ್ಲಿ ಸಭೆ ಮಾಡ್ತಾರೆ ಇವತ್ತು?
ಸ್ಟೇಡಿಯಮಲ್ಲಿ, ತಾಲೂಕು ಕ್ರೀಡಾಂಗಣದಲ್ಲಿ ಸಭೆ.
ನಿಮ್ಮ ಹೆಸರು?
ಬಾಲು.